ಮಂಡ್ಯದ ನಾಗಮೆಗ್ಲದಲ್ಲಿ ಏನು ಇವತ್ತು ನಿನ್ನ ಘಟನೆ ಆಗಿದೆ ನಮ್ಮೆಲ್ಲ ಹಿಂದೂಗಳಿಗೆ ಕೂಡ ಅಪಮಾನ ಆಗಿದೆ ನಾಗಮಂಗ್ಲದಲ್ಲಿ ಗಣಪತಿಯ ಮೆರವಣಿಗೆ ಮೇಲೆ ಕಲ್ಲು ಕಲ್ಲೆಸ್ದಿದ್ದಾರೆ ನಮ್ಮ ಅಂಗಡಿಗಳನ್ನು ಸುಟ್ಟಿದ್ದಾರೆ ಆದ್ರೂ ಅಲ್ಲಿಯ ಮಂತ್ರಿಗಳು ಹೇಳ್ತಾರೆ ರಾಜ್ಯದ ಗೃಹ ಸಚಿವರು ಹೇಳ್ತಾರೆ ಇದೊಂದು ಚಿಕ್ಕ ಘಟನೆ ಯಾವ್ದು ಚಿಕ್ಕ ಘಟನೆ ಇನ್ನು ದೊಡ್ಡದು ಏನಾಗಬೇಕಿತ್ತು ನಿಮ್ಗೆ ಇಪ್ಪತ್ತೈದು ಹಿಂದೂಗಳ ಅಂಗಡಿಯನ್ನು ಸುಟ್ಟಿರುವುದು ನಿಮ್ಗೆ ಚಿಕ್ಕ ಘಟನೆ ಆಗಿ ಕಂಡ್ರೆ ಇನ್ನು ದೊಡ್ಡ ಘಟನೆ ಏನಾಗಬೇಕಾಗಿತ್ತು ಯಾವಾಗ ಯಾವಾಗ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರ್ತಾರೆ ಆ ಎಲ್ಲ ಸಂದರ್ಭದಲ್ಲಿ ಕೂಡ ಹಿಂದೂಗಳಿಗೆ ಅಪಮಾನ ಮಾಡುವಂಥದ್ದು ತನ್ನ ತಪ್ಪನ್ನು ಮುಚ್ಚಿ ಕಾಂಗ್ರೆಸ್ ಈ ರೀತಿಯ ಕೆಲಸವನ್ನು ಮಾಡ್ತಿದ್ಯಾ ಅನ್ನುವಂತ ಡೌಟ್ ಕೂಡ ನಮ್ಗೆ ಬರ್ತಾ ಇದೆ ಅವರ ಮೇಲೆ ಭ್ರಷ್ಟಾಚಾರ ಮಂತ್ರಿಗಳ ಮೇಲೆ ಭ್ರಷ್ಟಾಚಾರ ಇಷ್ಟೊಂದು ಕೆಟ್ಟ ಸರ್ಕಾರ ಅಂತ ಜನ ಮಾತಾಡುವ ಸಂದರ್ಭದಲ್ಲಿ ಇದನ್ನು ಮುಚ್ಚಾಕೋದಕ್ಕೆ ನೀವೇನಾದ್ರೂ ಮಾಡ್ತಾ ಇದ್ದೀರಾ ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ ತಕ್ಷಣ ಇದರಲ್ಲಿ ಎ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಟೀಮ್ ಬರಬೇಕು ಇದರ ತನಿಖೆ ಆಗಬೇಕು ಆಗ ಸತ್ಯ ಹೊರ ಬರುತ್ತೆ